ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿದ್ರ? ಈ ಎಪಿಸೋಡ್ ಅಲ್ಲಿ ಆಲ್ಮೋಸ್ಟ್ ಅಲ್ಲೂ ಗಿಲ್ಲಿ ತುಂಬಾ ಸಪ್ಪೇನೆ ಇದ್ರು. ಆಲ್ಮೋಸ್ಟ್ ಅಲ್ಲಿ ಮಾತಾಡ್ಲಿಲ್ಲ. ಮಾತಾಡಿದ್ರೆ ಎಲ್ಲಿ ತಪ್ಪು ಮಾಡ್ತಾರೆ ಅನ್ನೋ ಒಂದು ಲೆವೆಲ್ಗೆ ಅವ್ರು ರೆಸ್ಪೆಕ್ಟ್ ಕೊಡಬೇಕು, ಅವ್ರಿಗೆ ಮರ್ಯಾದೆ ಕೊಡಬೇಕು ಒಂದು ವೇಯಲ್ಲಿ ತುಂಬಾ ಸೈಲೆಂಟ್ ಆಗಿದ್ರು. ಎಷ್ಟೇ ಟಾರ್ಚರ್ ಕೊಟ್ಟರು ಸುಮ್ಮನೆ ಸೈಲೆಂಟ್ ಆಗಿದ್ರು. ಬಟ್ ಮಾತಾಡಬೇಕಾದ್ರೆ ಕೂಡ ಮಾತಿನ ಮೇಲೆ ನಿಗಾ ಇರಬೇಕು. ಕೆಲವು ಸಲ ಟಂಗ್ ಸ್ಲಿಪ್ ಆಗೋದು, ಓವರ್ ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಇದೆ ಅನ್ಸುತ್ತೆ ಗಿಲ್ಲಿಗೆ. ಅಂದ್ರೆ ಕಂಪ್ಲೀಟ್ ಆಗಿ ಅದು ಬೇಕಾಗಿರ್ಲಿಲ್ಲ. ಅದು ಯಾವುದು ಯಾಕೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ತಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವತ್ತು ದಿನ ಪೂರ್ತಿ ನೋಡಿದಾಗ ಲೈವ್ ಅಲ್ಲಿ ಆಗಿರ್ಬೋದು, ಇಲ್ಲ ಎಪಿಸೋಡ್ ಅಲ್ಲಿ ಆಗಿರ್ಬೋದು, ಗಿಲ್ಲಿ ಏನಂದ್ರೆ ನಾನು ಮಾತಾಡಿದ್ರೆ ಎಲ್ಲಿ ತಪ್ಪು ಮಾಡ್ತೀನಿ, ಇವರು ಅತಿಥಿಗಳಂತ ಬೇರೆ ಹೇಳಿದ್ದಾರೆ, ಬಿಗ್ ಬಾಸ್ ಕಡೆ ಬೇರೆ ಅನೌನ್ಸ್ಮೆಂಟ್ ಬೇರೆ ಬಂದಿದೆ. ಆ ಅನೌನ್ಸ್ಮೆಂಟ್ ಬಂದಾಗ ನಾನು ರೆಸ್ಪೆಕ್ಟ್ ಕೊಡ್ಬೇಕು, ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕಂತೇಳಿ ಸ್ವಲ್ಪ ಅವ್ರನ್ನ ಅವಾಯ್ಡೇ ಮಾಡ್ತಾ ಇದ್ದ. ಈ ವಿಷಯನ ಕಾವ್ಯ ಹತ್ರ ಹೇಳ್ಕೊಂತಾರೆ, ಇವ್ರ ಹತ್ರ ಮಾತಾಡೋಕೆ ನಂಗೆ ಭಯ ಆಗುತ್ತೆ, ಏನಂದ್ರೆ ನಾವು ಅತಿಥಿಗಳು, ನೀವು ನಾವು ಗೆಸ್ಟ್ಗಳು, ನಂಗೆ ಮರ್ಯಾದೆ ಕೊಡಲ್ಲ ಅಂತೆಲ್ಲ ಮಾತಾಡ್ತೀರಾ ಅಂತಲ್ಲ ಅಂತಾರೆ, ನಂಗೆ ಮಾತಾಡೋಕ್ಕೆ ಭಯ ಆಗ್ತಿದೆ ಇವ್ರ ಹತ್ರ ಅಂತೇಳಿ ಗಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ ಲೈವಲ್ಲಿ. ಇವತ್ತು ಎಪಿಸೋಡ್ ಅದನ್ನ ಕಟ್ ಮಾಡಿದ್ರೆ ತೋರಿಸಿಲ್ಲ. ಮುಖ್ಯವಾಗಿ ಇಲ್ಲಿ ಏನಂದ್ರೆ ಗಿಲ್ಲಿನ ತುಂಬಾ ಗೋಳೆಕೊಂಡ್ರು, ಡೇ ಪೂರ್ತಿ ಗೋಳೆಕೊಂಡ್ರು, ಒಯ್ಕೊಂಡ್ರು ಒಯ್ಕೊಂಡ್ರು. ಅಲ್ಲಿರೋ 13 12 ಜನನ ಅವ್ರ ಹತ್ರ ಹೋಗಿ ಮಾತಾಡಲ್ಲ. ಏನಂದ್ರು ರಜತ್ ಮತ್ತೆ ತ್ರಿವಿಕ್ರಮ್ ಮಂಜಣ್ಣ ಬತ್ತು ಗಿಲ್ಲಿನೇ ಕಾಲು ಎಳಿತಾ ಇರ್ತಾರೆ, ಗಿಲ್ಲಿನೇ ಕಾಮಿಡಿ ಮಾಡ್ತಾ ಇರ್ತಾರೆ. ಹೇಳ್ತಾರಲ್ಲ, ಕೆಳಗ್ ಬಿದ್ದು ಕಾಮಿಡಿ ಮಾಡ್ತಾರೆ, ಕಳಪೆ ಕಾಮಿಡಿ ಮಾಡ್ತಾರೆ ಅಂತ. ಇವತ್ತು ಅವ್ರು ಮಾಡಿದ್ದು ಅದನ್ನೇ ಲೈವ್ ಅಲ್ಲಿ ಎಪಿಸೋಡ್ ಅಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಿ ತೋರಿಸ್ತಾ ಇದ್ರು. ಆದ್ರೆ ಗಿಲ್ಲಿ ಓವರ್ ಕಾನ್ಫಿಡೆನ್ಸ್ ಅಂತ ನಾನು ಯಾವ ವಿಷಯಕ್ಕೆ ಹೇಳಿದೆ ಅಂದ್ರೆ, ಇಲ್ಲಿ ಮುಖ್ಯವಾಗಿ ರಘು ಮತ್ತು ನಮ್ಮ ಗಿಲ್ಲಿ ಅವ್ರ ಜಗಳ ಸ್ವಲ್ಪ ಸೈಡ್ ಇಡೋಣ. ಮಂಜಣ್ಣ ಅವ್ರು ಊಟ ಮಾಡ್ಬೇಕಾದ್ರೆ ಪ್ಲೇಟ್ ತಗೊಂಡಿದ್ದಾರೆ. ಓಕೆ ಅಣ್ಣ, ಪ್ಲೇಟ್ ತಗೊಂಡ್ಯಾ, ನನ್ನ ಪ್ಲೇಟಲ್ಲಿ ಊಟ ಮಾಡ್ತೀಯ ಅಂತ, ಅದು ಓಕೆ. ಅದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ನೆಕ್ಸ್ಟ್ ಸೀಸನ್ ಕರೆದ್ರೆ ನಾನು ಬರಂಗಿಲ್ಲಪ್ಪ, ನಾನು ಬರಲ್ಲ. This is the over confidence. ಏನಕ್ಕಂದ್ರೆ ಒಂದು ಚಾನಲ್ ನಿಮ್ಗೆ ಕೊಟ್ಟು ಒಂದು ಅವಕಾಶ ಕೊಟ್ಟಿದೆ ಅಂದ್ರೆ ಆ ಚಾನಲ್ಗೆ ನಾವು ಮರ್ಯಾದೆ ಕೊಡಬೇಕು, ಅದು ನಮ್ಮ ಕರ್ತವ್ಯ ಕೂಡ ಹೌದು. ನಮ್ಗೆ ಅನ್ನ ಆಗ್ತಾ ಇದೆ, ಅನ್ನ ಕೊಡ್ತಿದೆ, ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಇದೆಲ್ಲ ಬೇಕಾಗಿರಲಿಲ್ಲ. ಅಂದ್ರೆ ಇದು ಸೀರಿಯಸ್ ಆಗಿ ಮಾತಾಡಿದ್ರ? ಇಲ್ಲ, ಸೀರಿಯಸ್ ಆಗಿ ಮಾತಾಡಿಲ್ಲ, ಕಾಮಿಡಿಯಾಗೆ ಮಾತಾಡಿದ್ರು. ಬಟ್ ಅಲ್ಲಿರೋ ವ್ಯಕ್ತಿ ಯಾರು ಹೇಳಿ? ನಾವೇನಾದ್ರೂ ಮಾತಾಡ್ತಾ ಇದೀವಿ, ನಾವೇನಾದ್ರೂ ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ, ನಾವೇನಾದ್ರೂ ಕೊಡ್ತಾ ಇದೀವಿ ಅಂದ್ರೆ ಆ ವ್ಯಕ್ತಿನ ನೋಡಿ ತಗೋಬೇಕು. ಈಗ ಆಲ್ರೆಡಿ ನಿಮ್ಮ ಮೇಲೆ ಬಿಟ್ಟಿ ತಿನ್ನಕ್ ಬಂದಿದ್ರ ಅಂತ ಒಂದು, ಮೂರು ಮದ್ವೆನ ಅಂತ ಒಂದು, ಈ ಬ್ಲೇಮ್ಸ್ ಎಲ್ಲ ಇವೆ. ಅದು ಎಕ್ಸ್ಪೆಷಲಿ ಮಂಜಣ್ಣವರು ಅವಕಾಶ ಸಿಕ್ಕಾಗ ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ ಅವರು. ಅದೇ ಕಾರಣಕ್ಕೆ ಅವರು ಏನ್ ಮಾಡ್ತಾರೆ, ಸಿಚುವೇಶನ್ ಕರೆಕ್ಟಾಗಿದೆ, ಚೆನ್ನಾಗೇ ಮಾತಾಡ್ತಾ ಇದ್ದೀರಾ, ಆಟಲ್ಲಿ ಏನಾಗ್ತಾ ಇದೆ, ಊಟ ಮಾಡ್ಬೇಕಾದ್ರೆ ನೆಕ್ಸ್ಟ್ ಸೀಸನ್ ಬರಲ್ಲ ಅಂತ ಒಂದು ಮಾಡ್ತಂತೀರ, ಇನ್ನೊಂದು ಊಟ ಕಿತ್ಕೊಳ್ಳಲ್ಲ ಅಂತ ಹೇಳ್ತೀರಾ, ನನ್ನ ಪ್ಲೇಟಲ್ಲಿ ತಿನ್ನ ಅಂತ ಹೇಳ್ತೀರಾ. ಅಂದ್ರೆ ನೀನು ಊಟ ಕೊಡ್ತಾ ಇದೀಯಾ, ನಾನು ನೀವು ಊಟ ಕೊಡ್ತಾ ಇದ್ದೀರಾ, ಇದು ಪ್ರಶ್ನೆ ಬರುತ್ತೆ. ಸಿ ಇಲ್ಲೇನಂದ್ರೆ ಅವ್ರಿಗೆ ಬೇಕಾದಾಗ ಅದನ್ನು ಕಾಮಿಡಿ ತಗೋಬೋದು, ಇನ್ನೂ ಏನು ಬೇಕಾದ್ರೂ ಕಾಮಿಡಿ ತಗೋಬೋದು. ಅಲ್ಲೇ ಸಿಚುವೇಶನ್ ತುಂಬಾ ಗ್ರ್ಯಾಂಟೆಡ್ ಆಗಿರುತ್ತೆ.
ಈ ವಿಷಯನೇ 2-3 ಸಲ ಆಲ್ರೆಡಿ ಆಗಿದೆ. ಬಿಟ್ಟಿ ಊಟ ತಿನ್ನಕ್ಕೆ ಬಂದದೊಂದು ಒಂದು ವಿಷಯ ತುಂಬಾನೇ ಹೈಲೈಟ್ ಆಗಿದೆ, ಅದು ಗೊತ್ತಿರುತ್ತೆ ಗಿಲ್ಲಿಗೆ. ಸಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಗಿಲ್ಲಿ ನಾರ್ಮಲ್ ಆಗಿ ಎಲ್ಲರ ಹತ್ರ ಮಾತಾಡ್ಕೊಂಡಿದ್ರೆ ಅದು ಪ್ರಾಬ್ಲಮ್ಮೇ ಬರಲ್ಲ. ಬಟ್ ಏನಾಗುತ್ತೆ, ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ಊಟ ಮಾಡೋ ಟೈಮಲ್ಲಿ ನಾವು ನೆಕ್ಸ್ಟ್ ಸೀಸನ್ ಬರಲ್ಲ ಅಂತ ಒಂದು, ನನ್ನ ತಟ್ಟಲ್ಲಿ ತಿಂತಾ ಇದೀಯ, 3 ದಿನ ಕೆಳಗೆ ತಟ್ಟೆ ನಂದಾಗಿತ್ತು, ನನ್ನ ತಟ್ಟಲ್ಲಿ ತಿಂತಾ ಇದೀಯಾ, ಇನ್ನೊಬ್ರು ಊಟ ಕಿತ್ಕೊಳ್ಳಲ್ಲ ಅನ್ನೋ ಪದ ಮಾತು ಇದೆಲ್ಲ ಅದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ವ್ಯಕ್ತಿಗೆ ಆ ರೀತಿಯನ್ನ ತುಂಬಾ ತಪ್ಪಾಗುತ್ತೆ. ಸಿ, ಇಲ್ಲಿ ನೀವು ನಾವು ಫ್ರೆಂಡ್ಸ್ ಅನ್ನೋದಾಗ ಅದು ಬೇರೆ ವಿಷಯ ಆಗುತ್ತೆ. ಬಟ್ ನಿನ್ನನ್ನ ಎಲ್ಲಿ ಕುಗ್ಗಿಸ್ಬೇಕು, ಎಲ್ಲಿ ಪಾಯಿಂಟ್ ಔಟ್ ಮಾಡಬೇಕು, ನಿಮ್ಮನ್ನು ಎಲ್ಲಿ ಕಳಪೆ ಮಾಡಬೇಕು, ಕಡಿಮೆ ಮಾಡಬೇಕು ಅಂತೇಳಿ ಕಾಯ್ತಾ ಇದ್ದಾರೆ, ರಣ ಹದ್ದುಗಳ ತರ ಕಾಯ್ತಾ ಇದ್ದಾರೆ. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕಾದ್ರೆ ಒಂದು ಬಾರ್ಡರ್ ಹಾಕಬೇಕು, ಒಂದು ಲೈನ್ ಹಾಕ್ಬೇಕು. ಈ ವ್ಯಕ್ತಿ ಹತ್ರ ನಾನು ಮಾತಾಡ್ಬೇಕಾದ್ರೆ ಹುಷಾರಾಗಿರ್ಬೇಕು ಅಂತ. ಸಿ, ಈಗ ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಇನ್ನೂ ಬೇರೆ ಆಗಿರ್ಬೋದು, ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇರ್ತಾರೆ, ಅವ್ರ ಹತ್ರ ಎಲ್ಲ ಕಾಮಿಡಿ ಮಾಡ್ತಾ ಇರ್ತಾರೆ, ಅವರೆಲ್ಲ ಅನ್ನ ಕಿಸ್ಕೊಂಡ್ ತಿಂತೀಯ, ಮೊಟ್ಟೆ ತಿಂತೀಯ, ಇವೆಲ್ಲ ಪ್ರಾಬ್ಲಮ್ಮೇ ಬರಲ್ಲ, ಚೆನ್ನಾಗಿರ್ತಾರೆ. ಬಟ್ ಇಂಥ ವ್ಯಕ್ತಿಗಳಿದ್ದಾಗ, ಇವರು ಇದ್ದಾಗ ತುಂಬ ಕೇರ್ಫುಲ್ ಆಗಿ ತಗೋಬೇಕು. ಯಾಕಂದ್ರೆ ಸಿ, ಸ್ಪಂದನ ಅವರು ತುಂಬಾ ಸಲ ಹೇಳಿದ್ದಾರೆ, ಕಾಮಿಡಿ ಮಾಡಿದಾಗ ಯಾವ ರೀತಿ ಅಂದ್ರೆ ಅವ್ರಿಗೆ ಬೇಕಾಗ ಸ್ಮೈಲ್ ಮಾಡ್ತಾರೆ, ಅವ್ರಿಗೆ ಬೇಕಾಗ ತಗೊಂತಾರೆ, ಕಾಮಿಡಿ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಬಟ್ ಅವ್ರಿಗೆ ಯಾವ ಪಾಯಿಂಟ್ ಎಲ್ಲ ಬೇಕಾಗಲ್ಲೋ ಆ ಪಾಯಿಂಟ್ನ ರೈಸ್ ಮಾಡಿ ನಿನ್ನ ತುಳಿಯಕ್ಕೆ ನೋಡ್ತಾ ಇರ್ತಾರಂತ ಸ್ಪಂದನ ಅವರು ಕೂಡ ತುಂಬಾ ಸಲ ಹೇಳಿದ್ದಾರೆ. ಇವತ್ತು ಲೈವ್ ಕೂಡ ಮಾತಾಡ್ತಾ ಇದ್ರು. ಆದ ಕಾರಣ ಇಲ್ಲೇನಾಗುತ್ತಂದ್ರೆ ಕಾನ್ಫಿಡೆನ್ಸ್ ಬೇಕು, ಓವರ್ ಕಾನ್ಫಿಡೆನ್ಸ್ ಬೇಡ. ಈ ವೀಕಲ್ಲಿ ಸಿ ಗಿಲ್ಲಿನೇ ಹೇಳ್ತಾರೆ ಇವತ್ತು ಎಪಿಸೋಡಲ್ಲಿ, ನಾನು ಮಾತಾಡಿದ್ರೆ ಎಲ್ಲಿ ತಪ್ಪು ಮಾಡ್ತೀನಿ ಅಂತೇಳಿ ಅವ್ರ ಹತ್ರ ಮಾತಾಡಿ ಬಿಟ್ಬಿಟ್ಟಿನಿ, ನಾನು ಅವ್ರ ಗೆಸ್ಟ್ಗಳಂತೇಳಿ. ಒಂದ್ ವೇಳೆ ಕಂಟೆಸ್ಟೆಂಟ್ಗಳಾಗಿದ್ರೆ ನಾನು ಬೇರೆ ಥರ ಮಾತಾಡ್ತಾ ಇದ್ದೆ, ಬಟ್ ಅದು ಆಗ್ತಾ ಇಲ್ಲ ನನ್ನ ಕೈಲಿ. ಅವ್ರ ಮನಸ್ಸು ನೋಯಿಸ್ಬಾರ್ದು ನೋಯಿಸ್ಬಾರ್ದು ಅಂತ ಎಷ್ಟು ಕಂಟ್ರೋಲ್ ಮಾಡ್ಕೊಂಡ್ರೆ ಅದು ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. This is the matter. ಏನಂದ್ರೆ ಒಂದು ಲೈನ್ ಹಾಕೋಬೇಕು, ಈ ವ್ಯಕ್ತಿಗಳ ಹತ್ರ ಹಿಂಗೆ ಮಾತಾಡಿದ್ರೆ ಕರೆಕ್ಟ್ ಆಗಿರುತ್ತೆ, ಈ ವ್ಯಕ್ತಿಗಳ ಹತ್ರ ನಾನು ಈ ರೀತಿ ಇದ್ರೆ ಈ ರೀತಿ ಬಿಹೇವ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅದು ಕಂಪ್ಲೀಟ್ ಒಂದು ವೇ ಆಗಬೇಕು. ಇನ್ನು ಆದಮೇಲೆ ಇವತ್ತಿನ ಎಪಿಸೋಡಲ್ಲಿ ಸುಮ್ಮನೆ ಬಿಟ್ರೆ ಗಿಲ್ಲಿನ ಎಷ್ಟೆಲ್ಲ ಗೋಳೈಕೊಂಡ್ರು, ಮೈ ಮೇಲೆಲ್ಲ ಬೀಳ್ತಾರೆ, ಕಾಲೆಲ್ಲ ಹಾಕ್ತಾರೆ, ಹಂಗೋ ಹಿಂಗ ಅಂತಾರೆ, ನೀನು ಆಚೆ ಹೋಗ್ತೀಯ ಅಂತಾರೆ, ಬೇರೆ ಬ್ಲೇಮ್ಗಳೆಲ್ಲ ಮಾಡ್ತಾರೆ. ಅವೆಲ್ಲ ಸಹಿಸ್ಕೊಂಡಾಗ ಇಲ್ಲಿ ಕೊನೆಯಲ್ಲಿ ಮಾತ್ರ ಆ ಒಂದು ಪದಗಳು ಯೂಸ್ ಮಾಡಿ ಅದೊಂದು ಆ ಊಟದ ಬಗ್ಗೆ ಮಾತಾಡಿ. ಸಿ, ಇಲ್ಲಿ ಏನೇ ಆಗಲಿ ಹೈಲೈಟ್ ಮಾಡಬೇಕು, ಅವ್ರ ಬಗ್ಗೆ ಇದು ಮಾಡ್ಬೇಕಂದ್ರೆ ಏನಾದರೂ ಮಾಡ್ತಾರೆ. ಆಲ್ರೆಡಿ ಗಿಲ್ಲಿ ತುಂಬ ಕುಗ್ಗೋಗಿದ್ದಾನೆ, ಇವತ್ತಿನ ಎಪಿಸೋಡಲ್ಲಿ ಇನ್ನೂ ಕುಗ್ಗಿಸ್ತಾರೆ. ಸಿ, ಧನು ಮಾತ್ರ ತುಂಬ ಸಪೋರ್ಟ್ ಆಗಿ ನಿಂತ್ಕೊಂಡ, ತುಂಬ ಇಷ್ಟ ಆಯ್ತು ಧನು ಅವರು. ಯಾಕಂದ್ರೆ ಆ ಟೈಮಲ್ಲಿ ಅವರು ಗಿಲ್ಲಿ ಪರವಾಗಿಲ್ಲ ಬರೋ, ಇರ್ಲಿ ಬರೋ, ನಾನು ಮಾತಾಡ್ತೀನಿ ಅಂತೇಳಿ ಮಂಜನ ಹತ್ರ ಮಾತಾಡಿ ಸಾರಿ ಕೇಳ್ಸಕ್ಕೆಲ್ಲ ಹೋಗ್ತಾರೆ. ಸಾರಿ ತಗೊಳಕ್ಕೂ ರೆಡಿ ಇರಲ್ಲ. ಒಂದ್ಸಲ ಎರಡು ಸಲ ಆಯ್ತಲ್ಲ, 3 ಸಲ ನಾನು ಅಷ್ಟು ಸಲ ತಗೋಬೇಕಂತ ಮಂಜಣ್ಣ ಹೇಳ್ತಾರೆ. ಸಿ, ಅವರೆಲ್ಲ ಮಾತಾಡಿದ್ರೆ ಅದು ಬೇರೆ ವಿಷಯ. ಬಟ್ ಇಲ್ಲಿ ಗಿಲ್ಲಿ ಅಂತ ಬಂದಾಗ ಏನಾಗುತ್ತಂದ್ರೆ ನಿಮ್ಮನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ, ನಿಮ್ಮನ್ನೇ ಇದು ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ನೀವು ಪದೇ ಪದೇ ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಸಿಚುವೇಶನ್ ತುಂಬಾ ಬ್ಯಾಡ್ ಆಗಿ ಹೋಗ್ತಾ ಇದೆ. ಇನ್ನೊಂದು ವಿಷಯ, ಬಟ್ಟೆ ಅಂತ ತಗೊಂಡಾಗ ಇಲ್ಲಿ ಕಂಪ್ಲೀಟ್ಲಿ ನಾನು ರಘು ಅವ್ರು ಸರಿ ಅಂತ ಹೇಳಕ್ಕೆ ಹೋಗಲ್ಲ. ಯಾಕಂದ್ರೆ ಅವ್ರ ಬಟ್ಟೆಗಳು ಅವ್ರ ಇಷ್ಟ, ಹೆಂಗ್ ಬೇಕಾದ್ರೂ ಇರ್ತಾರೆ, ಹೇಗ್ ಬೇಕಾದ್ರೂ ಇರ್ತಾರೆ, ಯಾವ ಬಟ್ಟೆ ಬೇಕಾದ್ರೂ ಹಾಕೊಂತಾರೆ. ನೀವು ಆ ಡ್ರಾ ಇರೋ ಬಟ್ಟೆಗಳೆಲ್ಲ ತೆಗೆದು ತೆಗೆದು ಹೊರಗೆ ಹಾಕೋ ಅವಶ್ಯಕತೆ ಏನಿತ್ತು? ಹಂಗಂತ ಗಿಲ್ಲಿ ಅವ್ರಿಗೆ ಏನು ಮಾಡಿಲ್ಲ ಅಂತ ಕೇಳಕ್ ಹೋಗ್ಬಿಡಿ. ಏನಕ್ಕಂದ್ರೆ ತುಂಬಾ ಸಹಿಸ್ಕೊಂಡಿದ್ದಾರೆ ರಘು ಅವರು. ತುಂಬಾ ಅಂದ್ರೆ ಮೈ ಮೇಲೆ ಬೀಳ್ತಾರೆ, ಎಲ್ಲೋ ಮಾಡ್ತಾರೆ, ಕಾಲೆಲ್ಲ ತೋರಿಸ್ತಾರೆ, ತುಂಬಾ ಸಹಿಸ್ಕೊಂಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಸಿ ಇಲ್ಲಿ ಗಿಲ್ಲಿ ರಘು ಆಗಿದ್ರೆ ಮ್ಯಾಟ್ರ್ ಆಗ್ತಿರ್ಲಿಲ್ಲ. ಮಧ್ಯದಲ್ಲಿ ಮಂಜಣ್ಣ ಬಂದಾಗ ರಘು ಬದಿ ತಪ್ಪಾಗುತ್ತೆ. ಆಲ್ರೆಡಿ ಅಲ್ಲಿ ಗಿಲ್ಲಿಗೆ ಮಂಜು ಅವ್ರಿಗೆ ಅಂತ ಸ್ವಲ್ಪ ಇದಾದಾಗ ಕ್ಲಾಶಸ್ ಆಗ್ತಾ ಇದೆ, ಮಾತು ಬರ್ತಾ ಇದೆ, ನೆಗೆಟಿವ್ ಮಾಡ್ತಾ ಇದ್ದಾರೆ, ಇನ್ನೇನೋ ಮಾತಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಇವ್ರು ತಗೊಂಡೋಗಿ ಡ್ರಾ ಎಲ್ಲ ಬಟ್ಟೆಗಳೆಲ್ಲ ಬಿಸಾಕಿ ಇದು ಮಾಡಿ ಇದು ಹಾಕೋಬೋದು, ಇದು ಹಾಕೋಬೋದು, ಅದು ಹಾಕೋಬೋದು, ಅವ್ರಿಷ್ಟ, ಅವ್ರು ಏನು ಬೇಕಾದ್ರೂ ಹಾಕಂತಾರೆ, ಬಟ್ಟೆ ಬೇಕಾದ್ರೂ ಹಾಕ್ತಾರೆ, ಡ್ರಾಯರ್ ಮೇಲೆ ಆದ್ರೂ ಬೇಕಾದ್ರೂ ಇರ್ತಾರೆ. ಸಿ ಕಮೆಂಟ್ ಹಿಂಗೆ ಬರೋದು ಇವಾಗ. ಆದ ಕಾರಣ ಅವರು ಬಟ್ಟೆಗಳೆಲ್ಲ ಇಂಟರ್ಫಿಯರ್ ಆಗಿ ಅದು ಅವ್ರ ಇಷ್ಟ, ಅವ್ರು ಹಾಕೊಳಲ್ಲ ಹಾಕೊಂತಾರೆ, ಏನು ಮಾಡ್ತಾರೆ, ಚಳಿಯಾದಾಗ ಹಾಕೊಂತೀನಿ ಅಂತಾರೆ ಬಿಡ್ತಾರೆ. ನಿಮ್ಗೆ ಯಾಕೆ ವಿಷಯ? ಸಿ ನಿಮ್ಮನ್ನ ಏನಾದರೂ ನಿಮ್ಮ ಬಟ್ಟೆಗಳು ಊಟದ ಬಗ್ಗೆ ಅದು ಇದೆಲ್ಲ ಮಾತಾಡಿದಾಗ ನೀವೇನು ಮಾತಾಡ್ತೀರಾ? ನಾನು ಹಂಗೆ ಮಾತಾಡ್ದ, ಹಿಂಗೆ ಮಾತಾಡ್ದ, ಏನೆಲ್ಲೋ ಮಾತಾಡ್ದ ಅಂತೆಲ್ಲ ಹೇಳ್ತೀರಾ. ಅವ್ರ ಪರ್ಸನಲ್ ವಿಷಯ ಏನು ಟಚ್ ಮಾಡ್ತೀರಾ? ಇಲ್ಲಿ ಎಲ್ಲಾನು ಒಂದೇ. ಇಷ್ಟೆಲ್ಲ ಅವರೆಲ್ಲ ಟಾರ್ಗೆಟ್ ಮಾಡಿ ಟಾರ್ಚರ್ ಕೊಟ್ಟು ಗೋಳೈಕೊಂಡು ಎಲ್ಲ ಬಂದಿರ್ತಾರೆ. ಒಂದೊಂದು ಸಿಚುವೇಶನಲ್ಲಿ ಬರಸ್ಟ್ ಆಗುತ್ತೆ. ಆ ಬರಸ್ಟ್ ಆಗೋ ಟೈಮಲ್ಲಿ ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತೀವಿ ಅನ್ನೋದು ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ನಾನು ಅದಕ್ಕೇನೆ ಹೇಳಿದ್ದು. ಕಂಪ್ಲೀಟ್ ಆಗಿ ಈ ವಿಷಯನ ಒಂದು ಮರೆಯೋಕೆ ಮರೆಸೋಕೆ ನೋಡ್ತಾ ಇದ್ರೆ, ಸಿ ಇವತ್ತು ಎಪಿಸೋಡ್ಗಳು ತುಂಬ ಬೋರಿಂಗೇ, ಎಪಿಸೋಡ್ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಬಟ್ ಗಿಲ್ಲಿ ವಿಷಯ ಅಂತ ಬಂದಾಗ ಕಂಟ್ರೋಲ್ ಮಾಡೋಕ್ಕೆ ನೋಡ್ತಾರೆ ನೋಡ್ತಾರೆ. ಅದಾದಮೇಲೆ ಆ ವಿಷಯ ಅಣ್ಣಯ್ಯ ಆ ಗಿಲ್ಲಿ ಕಾವ್ಯ ಅವ್ರು ಇರ್ತಾರೆ. ಆ ಟೈಮಲ್ಲಿ ಗಿಲ್ಲಿ ಅವರು ಅವ್ರಿಗೆ ಏನು ಹೇಳೇ ಇರಲ್ಲ, ಏನು ಮಾತಾಡೇ ಇರಲ್ಲ. ಬಟ್ ಸುಮ್ಮನೆ ಸುಳ್ಳು ಹೇಳಿ ಕಾವ್ಯ ಹತ್ರ ಇದೆಲ್ಲ ಬ್ಲೇಮ್ ಮಾಡ್ತಾರೆ. ಸಿ ಆ ಟೈಮಲ್ಲಿ ಏನಂದ್ರೆ ಅಫೆಂಡ್ ಆಗ್ತಾರೆ ಕಂಪಲ್ಸರಿ. ಯಾವ ವಿಷಯ ಇಷ್ಟ ಆಗಲ್ಲ ಅಂತಿರುತ್ತೋ ಅದೇ ವಿಷಯನ ಕೆದ್ಕಿ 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 ಮಾತಾಡಿದಾಗ ಏನಾಗುತ್ತೆ ಅಂದ್ರೆ ಯಾವ ಒಬ್ಬ ವ್ಯಕ್ತಿ ಬರಸ್ಟ್ ಆಗ್ತಾನೆ. ಬಟ್ ಇಲ್ಲಿ ಗಿಲ್ಲಿ ಏನಾಗುತ್ತೆ ಅಂದ್ರೆ ಊಟದ ಬಗ್ಗೆ ಮಾತಾಡಿ ಮಾತಾಡಿ ತಪ್ಪು ಮಾಡಿದ್ರೆ ಅನ್ಸುತ್ತೆ. ಆ್ಯಕ್ಚುಲಿ ಈ ವೀಕು ಬ್ಯಾಡ್ ವೀಕ್ ಅಂತಾನೆ ಹೇಳ್ಬೇಕು. ಸಿ ಒಳ್ಳೆಯ ಸಿಂಪತಿ, ಸಾರಿ, ಒಳ್ಳೆಯ ಸಿಕ್ಕಿದೆ, ಫ್ಯಾನ್ಸ್ ಎಲ್ಲ ಇಷ್ಟಪಡ್ತಾ ಇದ್ರೆ ಗಿಲ್ಲಿ ನೋಡೋಕ್ಕಾಗ್ತಿಲ್ಲ, ಆ ರೀತಿ ಹತ್ರ ಎಮೋಷನ್ ನೋಡೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬರೀ ಸರಿ ಇದೆ, ಇಲ್ಲ ಅಂತಲ್ಲ. ಇವರು ಟ್ರಿಗರ್ ಮಾಡ್ತಾರೆ, ಆ ಟ್ರಿಗರ್ ಮಾಡಲ್ಲಿ ಗಿಲ್ಲಿ ಹೋಗ್ಲಿ ಬೇಡ ಅಂತ ಬಿಟ್ಟಿರ್ತಾನೆ. ಯಾವುದೋ ಒಂದು ಪಾಯಿಂಟ್ ತಗೊಂತಾರೆ, ಯಾವುದೋ ಒಂದು ಇದು ಮಾಡ್ತಾರೆ, ಆ ಟೈಮಲ್ಲಿ ಇದಾಗುತ್ತೆ. ಸಿ ಇಲ್ಲಿ ಬೇರೆ ವಿಷಯಗಳು ಲೆಕ್ಕಕ್ಕೆ ಬರಲ್ಲ. ಊಟ ಅಂತ ತಗೊಂಡಾಗ, ತಟ್ಟೆ ಅಂತ ತಗೊಂಡಾಗ, ಪ್ಲೇಟ್ ಅಂತ ತಗೊಂಡಾಗ ಈ ವಿಷಯಗಳನ್ನ ಅವ್ರು ತುಂಬ ಹೈಲೈಟ್ ಮಾಡ್ಬಿಡ್ತಾರೆ, ತುಂಬ ಇದು ಮಾಡ್ಬಿಡ್ತಾರೆ. ಅಲ್ಲೇನೆ ಎಡವಟ್ಟಾಗೋದು ಕಂಪ್ಲೀಟ್ ಆಗಿ. ನನಗಂತ ಅನ್ಸಿದ್ದೇನೆಂದರೆ ಈ ವಿಷಯ ಬೇಕಿರಲಿಲ್ಲ. ಅದು ಇನ್ನೊಂದು ವಿಷಯ ಕ್ಲಿಯರ್ ಕಟ್ಟಾಗಿ ನಾನು ಹೇಳ್ತೀನಿ. ಅವರು ನನ್ನ ಊಟ ಹೆಂಗೆ ತಿಂತೀಯೋ, ನಾಚಿಕೆ ಆಗಲ್ಲ ನಿನಗೆ, ನನ್ನ ಪೆಟಲ್ ತಿಂತೀಯ, ಬಿಟ್ಟು ಊಟ ತಿಂತೀಯ ಅಂತ ಸೀರಿಯಸ್ ಆಗಿ ಎಲ್ಲೂ ಮಾತಾಡಿಲ್ಲ, ಕಾಮಿಡಿನಾಗೆ ಮಾತಾಡಿದ್ದು. ಕಾಮಿಡಿಯಾಗಿ ಮಾತಾಡಿದ್ರೆ ಸರಿ ಹೋಗುತ್ತಾ? 100% ಸರಿ ಹೋಗಲ್ಲ, ಅದು ತಪ್ಪೇ ಆಗುತ್ತೆ. ಇಲ್ಲಿ ಏನಂದರೆ ಗೊತ್ತಾ, ಆ ವ್ಯಕ್ತಿ ಯಾವ ರೀತಿ ತಗೊಂತಾನ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಮಂಜಣ್ಣ ತಗೊಳಕ್ಕೆ ರೆಡಿ ಇಲ್ಲ, ಯಾಕಂದರೆ ಇಷ್ಟು ತುಂಬ ಉರ್ಸಿದ್ಯಾ, ಅವರಿಗೆಲ್ಲ ಆಗ್ಲೆಲ್ಲ ನಿಂಗೆ ಉರ್ಸಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಈಕ್ವಲ್ ಆಫ್ the point ಏನಾಗುತ್ತೆ ಅಂದರೆ ಅವ್ರದೇ ಹೈಲೈಟ್ ಆಗುತ್ತೆ, ಅವರೇ ಸರ್ ಅನ್ನೋ ರೀತಿ ಮಾತಾಡ್ಬಿಡ್ತಾರೆ ಕೆಲವರು ಹೇಟರ್ಸ್ ಎಲ್ಲ. ಇಷ್ಟಕ್ಕೆ ಹೇಳೋದು, ನಿಮಗೆ ಯಾರು ಕಂಫರ್ಟ್ ಇದ್ದಾರೋ, ನಿನ್ನ ಹತ್ರ ಯಾರು ಚೆನ್ನಾಗಿದ್ದಾರೋ ಅವ್ರ ಹತ್ರ ಕಾಮಿಡಿ ಮಾಡೋದು ಬೇಕಾದಷ್ಟು ಏನು ಆಗಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ, ಬೇಕಾದ ಹತ್ರ ಕಾಮಿಡಿ ಮಾಡಿದಾಗ ಸಖತ್ತಾಗಿ ಇದಾಗುತ್ತೆ. ಅದು ಇವತ್ತು ಎಪಿಸೋಡ್ ಅದೇ ಆಗಿದ್ದು, ನೆಗೆಟಿವಿಟಿ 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 ಆಗ್ತಾ ಇದೆ. ಇನ್ನು ರಘು ಅವ್ರ ಬಗ್ಗೆ ಮಾತಾಡ್ತೀನಿ. ಸಿ, ರಘು ಅವರು ಆಲ್ರೆಡಿ ಅದೆಲ್ಲ ಕಾನ್ವರ್ಸೇಷನ್ ಆದಮೇಲೆ ಬಾಣ ಕುತ್ಕೋ ಬಾಣ ಕುತ್ಕೋ ಬಾಣ ಅಂತೆಲ್ಲ ಮಾತಾಡ್ತಾರೆ. ಯಾವುದೇ ಒಂದು ವ್ಯಕ್ತಿಗೆ ಕೋಪ ಬರುತ್ತೆ, ಅದೇ ರೀತಿ ರಘು ಅವ್ರಿಗೆ ಬಂದಿದೆ. ಬಟ್ ಅದಾದಮೇಲೆ ಕೂಡ ಗಿಲ್ಲಿ ಅವರು ರಘು ಅವ್ರು ಮಾತಾಡ್ತಾರೆ. ಸಿ, ನಾನು ಅದನ್ನೇ ಹೇಳೋದು, ರಘು ಅವರು ಗಿಲ್ಲಿ ಅವರು ಆಗಿದ್ರೆ ಅದು ಮ್ಯಾಟ್ರೇ ಆಗ್ತಿರ್ಲಿಲ್ಲ. ಮಧ್ಯದಲ್ಲಿ ಮಂಜಣ್ಣ ಬಂದಿದ್ದಕ್ಕೆ ಇಷ್ಟೆಲ್ಲ ಆಗಿರೋದಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ರಘು ಅವರು ಗಿಲ್ಲಿ ಫ್ಯಾನ್ಸ್ ಅವರು ಅರ್ಥ ಮಾಡ್ಕೊಂತ ಅಂತ ಅನ್ಕೊಂಡಿದ್ದೆ ನಾನಾದರೆ. ಬಟ್ ಈ ವಿಷಯ ಮಾತ್ರ ಕಾನ್ಫಿಡೆನ್ಸ್ ಬೇಡ, ಕಾನ್ಫಿಡೆನ್ಸ್ ಇರಲಿ, ಓವರ್ ಕಾನ್ಫಿಡೆನ್ಸ್ ಬೇಡ ಅನ್ನೋದೇ ನನ್ನ ವಿಷಯ. ಆ್ಯಕ್ಚುಲಿ ಗಿಲ್ಲಿ ಸೈಲೆಂಟಾಗಿ ಇದ್ರು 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 ಕೊನೆಗೆ ಅದು ಬಾಯ್ ಅನ್ನೋದಿದೆಯಲ್ಲ, ಆಗ ಹಂಗೆ ಮಾಡ್ತದೆ ಅನ್ಸುತ್ತೆ. ಮತ್ತು ನಿಮ್ಮ ಪ್ರಕಾರ ಈ ಮೂರು ವ್ಯಕ್ತಿಗಳಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ರು, ಯಾರ ಪ್ರಕಾರ, ನಿಮ್ಮ ಪ್ರಕಾರ ಯಾರು ಸರ್ ಅಂತ ಕಮೆಂಟ್ ಮಾಡಿ. ಬಟ್ ಧನು ಮಾತ್ರ ಸೂಪರಾಗಿ ಮಾತಾಡ್ದ. ಇವತ್ತು ಎಪಿಸೋಡ್ ಹೀರೋ ಆಫ್ the ಅಂತ ಎಪಿಸೋಡ್ ಅಂತ ಹೇಳ್ಬೋದು. ಪಾಯಿಂಟ್ ಔಟ್ ಆಫ್ ಮಾತಾಡ್ದ, ಚೆನ್ನಾಗೇ ಮಾತಾಡ್ದ, ಗಿಲ್ಲಿಗೆ ಸಪೋರ್ಟ್ ಮಾಡ್ದ, ಗಿಲ್ಲಿ ಹತ್ರ ಇದ್ದ, ಚೆನ್ನಾಗಿ ಮಾತಾಡ್ದ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ಧನು ಹೀರೋ ಆಫ್ the episode ಅಂತ ಹೇಳಕ್ ಇಷ್ಟಪಡ್ತೀನಿ. ಎಪಿಸೋಡ್ ಬೇರೆ ಮಾತಾಡ್ತೀನಿ, ಇದು ಕೇವಲ ಮತ್ತೆ ನಮ್ಮ ಗಿಲ್ಲಿ ಹಾಗೂ ರಘು, ನಮ್ಮ ಮಂಜಣ್ಣ ಬಗ್ಗೆ ಮಾತ್ರ ನಾನು ಮಾತಾಡಿದ್ದು. ಈ ಮೂವರಲ್ಲಿ ನಿಮ್ಮ ಪ್ರಕಾರ ತಪ್ಪು ಯಾರ್ದು, ಗಿಲ್ಲಿ ಮಾಡಿ ತಪ್ಪು ಅಂತ ನೀವು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.